ಸೋಶಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ನಾಯಕನವರೆಗೂ ಕೂಡ ಕಾನೂನನ್ನ ಮೀರಿದ ಸಂದರ್ಭದಲ್ಲಿ ಒಬ್ಬ ಸಾಧಾರಣ SP ಬಂದ್ರು ಕೂಡ ತಲೆ ತಗ್ಸಿ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ ನಾವು. ನಾವು ಕಾನೂನನ್ನು ಮೀರಿದ್ರೆ ಕಾನೂನನ್ನ ಗೌರವಿಸುವಂತವ್ರು ಯಾರೂ ಕೂಡ ಅಪರಾಧವನ್ನ ನಾವು ಮಾಡೋದಕ್ಕೆ ಇಚ್ಛೆ ಪಡಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮ ಕಡೆಯಿಂದ ತಪ್ಪಾಯ್ತು ಅಂತ ಇಟ್ಕೊಳ್ಳಿ, ನೀವು ನಮ್ಮನ್ನು ಕರೀಲೇಬೇಕಾಗಿಲ್ಲ, ನಾವೇ ಬಂದು ಸ್ಟೇಷನ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ. ತಪ್ಪು ಮಾಡಿದ್ರೆ, ತಪ್ಪೇ ಮಾಡದೆ ನಿಮ್ಮ ಅಧಿಕಾರ ದುರ್ಬಳಕೆಯನ್ನ ನಮ್ಮ ಮೇಲೆ ಮಾಡಕ್ ಬಂದ್ರೆ ಕಾನೂನು ನಿಮಗೆ ಹೆಂಗಿದೆಯೋ ನನಗೆ ಹೆಂಗಿದೆ ಅಂತ ಕೂಡ ಇಬ್ರು ಅಲ್ಲಿ ಮಾತಾಡ್ಕೊಳ್ಳೋಣ ಗುಟ್ಟುಟ್ಟಾಗೆ ಕಿವಿ ಕಿವಿಗೆ ಎಂತ ಕಾನೂನು ಹೆಂಗಿದೆ ಅಂತ. ನೀವು ಓ ಇಲ್ಲಿ ಬಂದು ಮಾತಾಡ್ ಹೋಗ್ಬಿಟ್ರು, ಇನ್ನು ಮುಂದೆ ಇಲ್ಲಿರುವಂತ SDPI ಹುಡುಗರಿಗೆ ನಾವು ಸರಿಯಾಗಿ ತೋರಿಸ್ತೀವಿ ಅಂತ ಏನಾದ್ರು ತಾವು ಅಧಿಕಾರ ದುರ್ಬಳಕೆಯಿಂದ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರೆ ನನ್ನ ತಾಯಿ ಮೇಲೆ ಆಣೆ ಹೇಳ್ತೀನಿ, ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಒಬ್ಬೇ ಒಬ್ಬ ನನ್ನ ಕಾರ್ಯಕರ್ತನಿಗೆ ನೀವು ಅಧಿಕಾರ ದುರ್ಬಳಕೆ ಮಾಡಿ ತೊಂದರೆ ಕೊಟ್ರೆ ಆ ಬಾಬಾ ಸಾಹೇಬ್ರ ಮೇಲೆ ಪ್ರಮಾಣ, ನಿಮ್ಮನ್ನ ಆ ಅಧಿಕಾರದ ದುರ್ಬಳಕೆ ಮಾಡಿಕೊಂಡ ತಪ್ಪಿಗಾಗಿ ಸರ್ಕಾರದ ಮುಂದೆ ನಿಲ್ಲಿಸಿ ನಿಮ್ಮನ್ನ ಏನು ಸಸ್ಪೆಂಡ್ ಮಾಡ್ತಾರೆ ಅಥವಾ ವಜಾ ಮಾಡ್ತಾರೆ. ಅದನ್ನ ಕಣ್ಣಾರೆ ನೋಡುವವರೆಗೂ ಕೂಡ ನಾನು ತಾಯಣ್ಣ ಮಾಡ್ತೀನಿ.